ಗುರುಮಠಕಲ್ ಖಾಸಮಠದ ಪೂಜ್ಯ ಶ್ರೀ ಶಾಂತವೀರ ಗುರು ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಹುಟ್ಟುಹಬ್ಬದ ಅಂಗವಾಗಿ ಗುರುಮಿಟ್ಕಲ್ ಅಂಬಿಗರ ಚೌಡಯ್ಯ ವೃತ್ತದಲ್ಲಿ ನರಸಿಂಹ ಗಂಗನೋಳು ಇವರ ವತಿಯಿಂದ ಅನ್ನದಾಸೋಹ ಕಾರ್ಯಕ್ರಮವನ್ನು ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸಂತೋಷ್ ಕುಮಾರ್ ನೀರಟಿಯವರು ಶ್ರೀಗಳಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿ ಮಾತನಾಡಿದರು.
ಇಂದು ಗುರುಮಿಟ್ಕಲ್ ನಗರದ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ವೃತ್ತದಲ್ಲಿ ನಮ್ಮ ಭಾಗದ ನಡೆದಾಡುವ ದೇವರಾದಂಥ ಪರಮ ಪೂಜ್ಯ ಶಾಂತವೀರ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಹುಟ್ಟು ಹಬ್ಬವನ್ನು ನಮ್ಮ ನರಸಿಂಹಲು ಗಂಗನವರ ಅವರು ಎಲ್ಲ ಸದ್ಭಕ್ತರು ಜನರಿಗೆ ಊಟದ ವ್ಯವಸ್ಥೆ ಕೊಡಲಾಗುತ್ತಿದೆ. ನಮ್ಮ ಶಾಂತವೀರ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಈ ಭಾಗದ ನಡೆದಾಡುವ ದೇವರು ಹಾಗೂ ಗುರುಮಿಟ್ಕಲ್ನ ಹೆಸರನ್ನು ದುಬೈನಲ್ಲಿರುವಂಥ ಮೊನ್ನೆ ತಾನೇ ಬಸವ ಜಯಂತಿ ಕಾರ್ಯಕ್ರಮ ದುಬೈನಲ್ಲಿ ಮುಖ್ಯ ಅತಿಥಿಗಳು ಭಾಗವಹಿಸಿದರು. ಅವರು ಇನ್ನೂ ಈ ಭಾಗಕ್ಕೆ ಒಳ್ಳೆಯ ಆಶೆ.